ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಆ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಆ ಸರಿ, ಇತ್ತ ಶ್ರವಣ್ ತಂದಿರ್ತಕ್ಕಂಥ ಆ ಬೈಕನ್ನ ಕಿತ್ಕೊಂಡಿರ್ತಾನೆ ಅಜಿತ್ತಿಂದ. ಆ ಕಿತ್ಕೊಂಡಿರ್ತಕ್ಕಂಥ ನೋವು ತಡೆಯಕ್ಕಾಗ್ತಾ ಇರಲ್ಲ. ಹಾಗಾಗಿ ಅದೇ ಸಮಯದಲ್ಲಿ ಕೀ ಕೊಡ್ಬೇಕು ಅನ್ನೋ ಅಷ್ಟರಲ್ಲಿ ಈ ಹೊಸ ಬೈಕ್ ಬಂದ್ಬಿಡ್ತದೆ. ಹೊಸ ಬೈಕ್ ಬಂದ್ಮೇಲೆ ಹೊಸ ಬೈಕ್ಗೆ ಪೂಜೆ ಎಲ್ಲ ಭೂಮಿ ಕೈಲೇ ಮಾಡಿಸ್ತಾನೆ. ಭೂಮಿ, ನೀನು ಈ ಮನೆ ಇನ್ಮೇಲೆ ಅಧಿಕಾರ ವಹಿಸ್ಕೋಬೇಕಾಗತ್ತೆ, ಪೂಜೆ ಮಾಡು ನೀನೆ ಅಂತ ಹೇಳಿ ಮಾಡಿಸ್ತಾನೆ. ಮಾಡಿಸಾದ್ಮೇಲೆ ಯಾರು ಬರ್ತೀರಾ ಒಂದ್ ರೌಂಡ್, ಅಜ್ಜಿ ಬಾ ಒಂದ್ ರೌಂಡ್ ಹೋಗೋಣ ಅಂತ ಅಂತ. ನಾನೇನ್ ಬರಲ್ಲಪ್ಪ ಅಂತ ಅಜ್ಜಿ ಅಂತಾರೆ. ಹಂಗಂದ್ಮೇಲೆ ಸರಿ ಅಮ್ಮ ಏನ್ ನೋಡ್ತಾ ನಿಂತಿದೀಯ, ಬಾ ಒಂದ್ ರೌಂಡ್ ಹೋಗೋಣ ಅಂತ ಹೇಳಿ ಅಮ್ಮನ್ ಕರೀತಾನೆ. ಏ ಇಲ್ಲ ಕಣೋ ನಾನ್ ಬರೋದಿಲ್ಲ ಅಂತ ಅಂತಾರೆ. ಯಾಕಮ್ಮ ಅಷ್ಟ್ ನಾಚ್ಕೋತೀಯ, ಬಾಮ್ಮ ಅಂತ ಅಂತಾನೆ. ಆದ್ರೂ ಪಾಪ ಸಂಗೀತ ಎಲ್ರು ಇದಾರಲ್ಲ ಅಂತ ಹೋಗೋದಿಲ್ಲ. ಕೊನೆಗೆ ಅತ್ತೆ ನೀವು ನನ್ನ ಎರಡನೇ ತಾಯಿ ಇದ್ದಂಗೆ, ಬನ್ನಿ ಅತ್ತೆ ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಂತಾನೆ. ಹಂಗಂದಾಗ ದೇವಯಾನಿ ಬಂದು ಕೂತ್ಕೋತಾಳೆ, ಒಂದ್ ರೌಂಡ್ ಕರ್ಕೊಂಡು ಹೋಗಿ ಬರ್ತಾನೆ. ಇದನ್ನ ನೋಡಿ ಅಂಜು ಉರ್ಕೊಂಡು ಹೋಯ್ತಾಳೆ ಹಂಗೆ. ಆನಂತರ ಅಜ್ಜಿ ಇದ್ದವಳು, ಯಾರೋ ಇವನ್ಗೆ ಅಜಿತ್ತು ಬೈಕ್ ತರ್ತಿರ್ಲಿಲ್ಲ ಹೊಸ ಬೈಕ, ಯಾರೋ ಕಿವಿ ಊದ್ಬಿಟ್ಟಿದ್ದಾರೆ, ಹಂಗಾಗ್ ತಂದಿದ್ದಾನೆ ನಮ್ಮೆಲ್ಲ ಹೊಟ್ಟೆ ಉರ್ಸೋಕೆ ಅಂತ ಹೇಳಿ ಅಂತಾಳೆ ಅಜ್ಜಿ. ಅದಕ್ ಸಂಗೀತದ ಯಾಕಮ್ಮ ಹಂಗೆಲ್ಲ ಮಾತಾಡ್ತೀಯಾ, ಹಂಗ ಯಾರು ಹೇಳಿಲ್ಲ ಸುಮ್ನಿರಮ್ಮ, ನೀನ್ ಬಂದ್ಬಿಡ್ತೀಯ ವಹಿಸ್ಕೊಳಕ್ಕೆ ಅಂತ ಅಂತಾರೆ. ಆಮೇಲೆ ಭೂಮಿನ ಹಪ್ಕೊಂಡು ಬೇಸರ ಮಾಡ್ಕೋಬೇಡಮ್ಮ, ಹೆಂಗೋ ನನ್ ಮಗ ಇನ್ನೊಂದ್ ಹೊಸ ಬೈಕ್ ತಂದ್ನಲ್ಲ ಅದೇ ನನಗ್ ಖುಷಿ, ಬಹಳ ಸಂತೋಷ ಆಯ್ತು ನಡಿ ಅಂತೇಳಿ ಕರ್ಕೊಂಡ್ ಹೋಗ್ತಾಳೆ ಒಳಕ್ಕೆ. ಕರ್ಕೊಂಡು ಹೋದ್ಮೇಲೆ ಇತ್ತ ಅಂಜು ಎಲ್ಲ ಇನ್ವಿಟೇಷನ್ಸ್ ಕಾರ್ಡ್ ಎಲ್ಲ ಅರ್ಧ ಅರ್ಧ ಹಾಕ್ತಾ ಇರ್ತಾಳೆ. ಅರ್ಧ ಹಾಕ್ತಾ ಇರೋದ್ ನೋಡಿ ಅಪೇಕ್ಷೆ ಬಂದ್ಬಿಟ್ಟು, ಏನು ಇದು ಹಿಂಗ್ ಅರ್ಧ ಹಾಕ್ತಾ ಇದೀಯಾ, ಅಪಶಕುನ ಕಣೆ, ಏನ್ ಅಪಶಕುನನೇ ಇದು, ಮುಗ್ದೋಗಿರೋ ಅಂತ ಎಂಗೇಜ್ಮೆಂಟ್ ಕಾರ್ಡ್ ಅಂತ ಹೇಳು, ಇನ್ವಿಟೇಷನ್ ಅಂತ ಇನ್ವಿಟೇಷನ್, ಇದೇನ್ ಮದ್ವೆ ಇನ್ವಿಟೇಷನ್, ಎಂಗೇಜ್ಮೆಂಟ್ ಆಗಿ ಆಗೋಕೆ ಹೊರಟಂತದ್ದು ನಿಂತು ಹೋಯ್ತು ಆಯ್ತಾ, ಅವ್ನ್ ಮದ್ವೆನೂ ಹಾಗಾಯ್ತು, ಭೂಮಿನ ಹೆಂಡತಿ ಅಂತಲೂ ಕೂಡ ಏನ್ ನಿನ್ ತಮ್ಮ ಮೆರ್ದಾಡ್ತಾನೆ, ಈಗ ಹೊಸ ಬೈಕ್ ಬೇರೆ ತಂದು ನಾನು ಆ ಬೈಕಲ್ಲಿ ಮೆರ್ದಾಡಿಸ್ತಿದ್ದ ಅಂತ ಅದನ್ನ ದೊಡ್ಡಪ್ಪಂಗೆ ಹೇಳಿ ಅದನ್ನ ವಾಪಸ್ ತೆಗೆಸ್ಕೊಂಡೆ, ಈಗ ಮತ್ತೆ ಹೊಸ ಬೈಕ್ ತಂದ್ಬಿಟ್ಟು ಊರೆಲ್ಲ ಮೆರವಣಿಗೆ ಮಾಡ್ತಾನೆ ನಿನ್ ತಮ್ಮ. ಏ ಸುಮ್ಮನಿರೆ, ನಾನಿದ್ದೀನಲ್ವಾ ಸುಮ್ಮನಿರು, ನೀನ್ ಇದ್ಬಿಟ್ರೆ ನನ್ನ ಮೊದಲನೇ ಪ್ರೀತಿ ನನ್ನ ಅಜಿತ್ ಇದ್ದಂಗಾಗತ್ತಾ ಹೇಳು, ನೀನೇನ್ ಮಾಡಕ್ಕಾಗತ್ತೆ, ಏನ್ ಮಾಡಿದೀಯ ನೀನು ಅಂತ ಹೇಳಿ ಅಪೇಕ್ಷೆ ಮೇಲೆ ರೇಗ್ಕತಾಳೆ ಅಂಜು. ಸುಮ್ಮನಿರು, ಬೇಸರ ಮಾಡ್ಕೋಬೇಡ, ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ಒಳಕ್ಕೆ. ಆನಂತರ ಒಳಕ್ ಕರ್ಕೊಂಡು ಹೋಗ್ಬಿಟ್ಟು ಕೂತ್ಕೊಂಡು, ನೋಡು ಈಗ ನಾನು ಏನ್ ಮಾಡ್ತೀನಿ ಅನ್ನೋದನ್ನ ನೋಡು ಹಂಗೆ ಅಂತ ಹೇಳಂತಾಳೆ. ಸರಿ, ಈ ಕಡೆ ಸ್ಟೇಷನ್ ನಲ್ಲಿ ಯಾರೋ ಒಡವೆ ಕಳವಾಗಿದೆ ಅಂತ ಹೇಳಿ ಬರ್ತಾರೆ. ಬಂದ್ಮೇಲೆ ಅದನ್ನ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೋತಾ ಇರ್ತಾನೆ. ಆನಂತರ ಸತ್ಯನ ಬಂದ್ಬಿಟ್ಟು, ಏನಪ್ಪಾ ಭೂಮಿ ಇಲ್ಲದ ಕೊರತೆ ಕಾಡ್ತಾ ಇದೀಯಾ, ಭೂಮಿ ಟೀ ನೆನ್ಪಾಯ್ತಾ ಬಾ ಹೋಗ್ ಬರೋಣ ಹಂಗೆ ಒಂದ್ ರೌಂಡ್ ಮನೆಗೆ ಅಂತ. ಸುಮ್ಮನೆ ಸತ್ಯಣ, ಹಂಗೇನಿಲ್ಲ, ನೀನೇನ್ ನೀನು ಅಂತ ಹೇಳಿ ಅಂತಾನೆ. ಆನಂತರ ಈ ಕಡೆ ನಾನು ಏನ್ ಮಾಡ್ತೀನಿ ನೋಡು ಅಂತ ಹೇಳಿ ಅಪೇಕ್ಷಾ ಅಂಜುಗೆ ಹೇಳ್ತಾ ಇರ್ತಾಳೆ. ಸರಿ, ಇಬ್ರು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಮಾಡ್ಬಿಟ್ಟು ಈಗ ಹೆಂಗು ಹೊರಗ್ ಕಳ್ಸೋಣ ಅಂದ್ರೆ ಯಾವಾಗ್ಲೂ ನಿನ್ ತಮ್ಮ ಜೊತೆನಲ್ಲೇ ಇರ್ತಾನೆ. ಈಗ ನೋಡು, ನಾವ್ ಸರಿಯಾಗಿ ಚಿತ್ರಹಿಂಸೆ ಕೊಟ್ಬಿಟ್ಟು ಹೆಂಗು ಅಜಿತ್ ಇಲ್ಲ ಅಲ್ವಾ, ಸರಿಯಾಗಿ ಚಿತ್ರಹಿಂಸೆ ಕೊಟ್ಟು ಹೊರಕ್ ಹಾಕೋಣ ನೋಡು ಅಂತ ಹೇಳಿ ಪ್ಲಾನ್ ಮಾಡ್ತಾರೆ. ಪ್ಲಾನ್ ಮಾಡ್ಬಿಟ್ಟು ಆಮೇಲೆ ಪಲ್ಲವಿ ಕೈಲಿ ಹೇಳ್ ಕಳಿಸ್ತಾರೆ ಭೂಮಿಗೆ ಆ ಬರೋಕೆ ಅಂತ ಹೇಳಿ. ಪಲ್ಲವಿ ಬಂದ್ಬಿಟ್ಟು, ಆ ಭೂಮಿ ನಿನ್ನನ್ನ ಅಪೇಕ್ಷಾ ಅಮ್ಮ ಕರಿತಾ ಇದಾರೆ, ಅವ್ರ ರೂಮ್ಗೆ ಹೋಗ್ಬೇಕಂತೆ, ಏನೋ ಗಿಫ್ಟ್ ಕೊಡ್ಬೇಕಂತೆ ಅಂತ. ನನಗ್ ಗಿಫ್ಟಾ ಅಂತ ಹೇಳಿ ಹೋಗ್ತಾಳೆ. ಹೋದ್ರೆ ಇವಳು ಅಪೇಕ್ಷಾ, ಬಾ ಬಾ ಭೂಮಿ ಬಾ, ಆ ನಿನ್ಗೆ ಹಾಗೆಲ್ಲ ಪಾಪ ನಾನು ಸರಿಯಾಗಿ ಮಾತಾಡಿಸ್ತಾ ಇರ್ಲಿಲ್ಲ, ಈಗ ನಿನ್ನನ್ನ ಎಷ್ಟೇ ಆಗ್ಲಿ ನನ್ನ ಪ್ರೀತಿ ತಮ್ಮನೇ ಹೆಂಡ್ತಿ ಅಲ್ವಾ, ಈಗ ನಿನ್ನನ್ನು ಈ ಮನೆ ಸೊಸೆ ನನ್ನ ತಮ್ಮನ ಹೆಂಡತಿ ಅಂತೇಳಿ ಒಪ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ನಿನ್ಗೆ ಏನು ಗಿಫ್ಟ್ ಕೊಟ್ಟಿರ್ಲಿಲ್ಲಲ್ವಾ, ಕೊಡೋಣ ಅಂತ ಹೇಳಿ ಕರ್ದೆ, ಬಾ ಕುತ್ಕೋ ಬಾ ಕುತ್ಕೋ ಅಂತಾಳೆ. ಅಷ್ಟರಲ್ಲಿ ಅಂಜು ದುಮು ದುಮು ಅನ್ಕೊಂಡು ಸಿಟ್ ಮಾಡ್ಕೊಂಡು ಒಳಗ್ ಬರ್ತಾಳೆ. ಬರ್ತಿದ್ದಾಗೇನೆ, ಏನೇ ನಿನಗ್ ನಾನು ಗಿಫ್ಟ್ ಕೊಡ್ಬೇಕಾ, ಹ ನಿನ್ನನ್ನ ಒಪ್ಕೋಬೇಕಾ ನನ್ ತಮ್ಮನ ಹೆಂಡತಿ ಅಂತ, ನೀನು ಈ ಮನೆ ಕೆಲಸದೊಳಗೂ ಕೂಡ ಸಮ ಅಲ್ಲ ಕಣೆ, ಆ ಯೋಗ್ಯತೆ ಕೂಡ ನಿನಗಿಲ್ಲ, ಹ ಅಂತ ಕೀಳಾಗಿರ್ತಕ್ಕಂಥವಳು ನೀನು ಅಂತ ಹೇಳಿ ಅವಳನ್ನ ಅತ್ತ ಇತ್ತ ತಳ್ಳಾಡಿ ಹೊಡೆದಕ್ಕೂ ಹೊಡೆಯಕ್ಕೂ ಹೊಡೆದು ಬಿಡ್ತಾಳೆ. ಆನಂತರ ಇವಳು ಅಂಜು ಬಂದವಳು, ಏನೇ ಅವಳು ಕೊರಳು ಹಿಡ್ಕೊಂಡು, ಏನೇ ನಿನ್ಗೆ ನನ್ನ ಅಜಿತ್ ಬೇಕಾ, ಎಷ್ಟು ಬೇಕೆ ದುಡ್ಡು ನಿನಗೆ, ಎಷ್ಟು ಲಕ್ಷ ಬೇಕು ಹೇಳೆ, ಬಿಸಾಕ್ತೀನಿ, ಬಿಟ್ಟೋಗೆ ನನ್ನ ಅಜಿತ್ನ ಅಂತ ಹೇಳಿ ಅಂತಾಳೆ. ಇಬ್ರು ಸೇರಿ ಆ ದೂಕ್ ಬಿಡ್ತಾರೆ ಫೋರ್ಸ್ ಆಗಿ. ದೂಕ್ತಿದ್ದಂಗೆ ಅವಳು ಹೋಗಿ ನೀನ್ ಬಿದೋಗ್ಬೇಕು, ಅಷ್ಟರಲ್ಲಿ ಅಜಿತ್ ಬಂದ್ಬಿಡ್ತಾನೆ ದಿಢೀರ್ ಅಂತ. ಬಂದವನೇ ಅಜಿತ್ ಅನಾಮತ್ ಅಂತ ಭೂಮಿನ ಹಿಡ್ಕೊಳ್ತಾನೆ. ಆ, ಇಲ್ಲಿಗೆ ಏನೇ ಆದ್ರೂ ಕೂಡ ಇವ್ರು ಏನೇ ಹಿಂಸೆ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಒಂದ್ ಕಡೆನಲ್ಲಿ ಅಜಿತ್ಗೆ ಪ್ರೀತಿ ಪಾತ್ರಳಾಗ್ತಾ ಇದ್ದಾಳೆ ಭೂಮಿ. ಹಾಗಾಗಿ ಅವಳ ರಕ್ಷಣೆಗೆ ಸದಾ ಇರ್ತಾನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಒಂದ್ ಸಬ್ಸ್ಕ್ರೈಬ್ ಮಾಡಿ, ಒಂದ್ ಶೇರ್ ಮಾಡಿ, ಲೈಕ್ ಕೊಡಿ. ನಿಮ್ಮೆಲ್ಲರಿಗೂ ಕೂಡ, ನೋಡಿದಂತಹ ಎಲ್ಲರಿಗೂ ಕೂಡ thanks for watching. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.